ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
बाजारों से, मस्जिद के मीनारों से, मस्जिद के मीनारों से, आंधी में तूफानों में, आंधी में तूफानों में, बारिश में बरसातों में, मुल्क में तुम देखना। अरे तुम क्या चाहते? अरे तुम क्या चाहते? आजादी। अरे हम क्या चाहते? जोर से बोलो। अरे जोर से।
All India Muslim Personal Law Board ಕರೆ ಕೊಟ್ಟಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ವಿರೋಧಿಸಿ ಬೃಹತ್ ಪ್ರತಿಭಟನಾ ದಿನಾಂಕ 14/7/2025 ಸೋಮವಾರದಂದು ಬಾಗಲಕೋಟೆಯ ಅಂಜುಮನ್ ಮೈದಾನದಿಂದ ಡಿಸಿ ಕಚೇರಿವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಗೆ ರಾಜ್ಯ ಕಾರ್ಯದರ್ಶಿಯಾದ ರಿಯಾಜ್ ಕಡಂಬು ಮತ್ತು ನಮ್ಮ ಜಿಲ್ಲೆಯ ನಾಯಕರು ಕೂಡ ಇದ್ದಾರೆ. ಆದ ಕಾರಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರು, ಕಾರ್ಯದರ್ಶಿಗಳು ಮತ್ತು ಪಕ್ಷದ ಹಿತೈಷಿಗಳು ಪ್ರತಿಭಟನೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನ ತೆಗೆದು SDPI ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತೆ.
अरे हम भी बोले, अरे जोर से बोलो।
पुराना छूट जाता है, नया पाने की चाहत में पुराना छूट जाता है, तुझे अपनाऊं मुझसे तो जमाना रूठ जाता है। मोहब्बत पढ़ने लिखने में बहुत आसान है, लेकिन मोहब्बत को निभाने में पसीना छूट जाता है। तो माशाअल्लाह यहाँ पर आप लोग बड़े सुकून के साथ बैठे हैं। अभी हमारे दरमियान रियाज कड़ंबो जो मंगलूर से तशरीफ लाए हैं, मैं उनसे बड़े अदब के साथ गुजारिश करता हूँ कि अपनी कीमती बात हमारे सामने रखें।
ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ ರಿಯಾಜ್ ಕಡಂಬು ಅವರು ಬಂದಿದ್ದಾರೆ. ಅವರ ಮಾತನ್ನ ತಾವು ಆಲಿಸಬೇಕಂತ ತಮ್ಮಲ್ಲಿ ವಿನಂತಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಆವಾಜ್ ದೋ, ಆವಾಜ್ ದೋ. ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಈ ಜಿಲ್ಲೆಯ ನಾಯಕರುಗಳೇ, ಉಲಮಾ ನೇತಾರರುಗಳೇ, ಮುಸ್ಲಿಂ ಲಾ ಬೋರ್ಡಿನ ಕನ್ವೀನರ್ ಅವರೇ, ವಿವಿಧ ಸಂಘಟನೆಯ ನೇತೃತ್ವದಗಳೇ, ನೆರೆದಿರತಕ್ಕಂತಹ ನನ್ನ ಆತ್ಮೀಯ ಬಾಗಲಕೋಟೆ ಜಿಲ್ಲೆಯ ಸಹೋದರರೇ, ಬಹಳ ದೂರದಿಂದ ನಿಮ್ಮ ಜೊತೆ ಮಾತನಾಡಲಿಕ್ಕಾಗಿ ನಾನಿಲ್ಲಿಗೆ ಬಂದಿದ್ದೇನೆ. ವಕ್ಫ್ ಹೋರಾಟ ಆರಂಭವಾದ್ರಿಂದ ಆ ದಿನದಿಂದ ಹಿಡಿದು ಈವರೆಗೂ ಕೂಡ ಈ ಒಂದು ವಕ್ಫ್ ಹೋರಾಟವನ್ನ ಜೀವಂತ ಇಡಬೇಕು, ಜನರಿಗೆ ಈ ಕುರಿತು ಜಾಗೃತಿಯನ್ನು ಮೂಡಿಸಬೇಕು, ಹೋರಾಟವನ್ನ ಗಟ್ಟಿಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದಾಗಿದೆ ನಮ್ಮ ಪಕ್ಷವು ನಮ್ಮಂತಹ ನಾಯಕರುಗಳನ್ನ ಪ್ರತಿಯೊಂದು ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಕಳುಹಿಸಿಕೊಂಡು ಈ ಹೋರಾಟದ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈ ವಕ್ಫ್ ಅನ್ನುವಂತಹ ವಿಚಾರವನ್ನು ಕುರಿತು ಘೋಷಣೆಯನ್ನು ಕೂಡುವಾಗ, ರ್ಯಾಲಿಗಳನ್ನು ಮಾಡುವಾಗ ಯಾರೇ ಕೇಳಿದರೂ ಕೂಡ ಈ ವಕ್ಫ್ ಅನ್ನುವಂತಹ ತಿದ್ದುಪಡಿಯಲ್ಲಿ ಯಾವ ರೀತಿಯ ವಿಚಾರವನ್ನ ಈ ಫ್ಯಾಸಿಸ್ಟ್ ಸರ್ಕಾರ ಉಲ್ಲೇಖಿಸಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಇದಕ್ಕೋಸ್ಕರ ಇಂಕಲಾಬು ಕೂಗುವಾಗ, ಘೋಷಣೆಗಳು ಕೂಗುವಾಗ ಗೊತ್ತಿರಬೇಕು ಅದರಲ್ಲಿ ಏನು ಅಡಗಿದೆ ಎಂದು. ಅದನ್ನ ನಿಮಗೆ ತಿಳಿಸುವಂತಹ ಒಂದು ವಿಚಾರವನ್ನಾಗಿದೆ ನಾನು ಈ ಒಂದು ವೇದಿಕೆಯಲ್ಲಿ ಮಾಡಲಿಕ್ಕೆ ಇಚ್ಛಿಸುವಂತಹದ್ದು. ನಿಮ್ಗೆ ಗೊತ್ತಿರಬೇಕು, ಏನು ಈ ಸರ್ಕಾರ ಈ ವಕ್ಫನ್ನ ತಿದ್ದುಪಡಿಯನ್ನ ಮಾಡಿದೆಯೋ ಇದರಲ್ಲಿ ಬಹಳ ದೊಡ್ಡವಾದಂತಹ ಷಡ್ಯಂತ್ರವನ್ನ ಸಂಘ ಪರಿವಾರ ಪ್ರಾಯೋಜಿತವಾಗಿ ಈ ದೇಶವನ್ನ ಆಳುವಂತಹ bjp ಸರ್ಕಾರ ಮಾಡಿದ್ದು ಏನಂತ ಹೇಳಿದ್ರೆ, ವಕ್ಫ್ ಅನ್ನುವಂತ ಈ ವಕ್ಫ್ ಅನ್ನುವಂತಹ ನಮ್ಮ ಅಸ್ತಿತ್ವ ಏನಿದೆ ಇದನ್ನ ಮುಸಲ್ಮಾನರಿಂದ ಕಸಿದುಕೊಳ್ಳುವಂತಹ ಅತಿ ದೊಡ್ಡವಾದಂತಹ ಷಡ್ಯಂತ್ರವನ್ನಾಗಿದೆ ಈ ಮೋದಿ ಸರ್ಕಾರ ಇವತ್ತು ಮಾಡಿರುವಂತಹದ್ದು. ಈ ಹೋರಾಟವನ್ನು ನಾವು ಕೈಗೊಳ್ಳುವಾಗ ಇದರ ಪ್ರತಿಯೊಂದು ವಿಚಾರಗಳು ಕೂಡ ನಿಮಗೆ ಗೊತ್ತಿರಬೇಕು. ನಮ್ಮಲ್ಲಿ ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದಂತಹ ಸಂಘಟಕರು ರ್ಯಾಲಿಯುದ್ದಕ್ಕೂ ವೇದಿಕೆಯನ್ನು ಹತ್ತುವಂತಹ ಸಂದರ್ಭದಲ್ಲೂ ನಮ್ಮಲ್ಲಿ ಹೇಳಿಕೊಂಡ್ರು, ಕಾನೂನಿನ ಚೌಕಟ್ಟಿನಲ್ಲಿ ನೀವು ಮಾತಾಡಬೇಕು ಅಂತ ಅನ್ನುವುದನ್ನ ನಮಗೆ ಇಲ್ಲಿನ ಪೊಲೀಸ್ ವರಿಷ್ಠರು ನಿರ್ದೇಶಿಸಿದ್ದಾರೆ, ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ. ಇದರಲ್ಲಿ 100% ನಾನು ಸಹಕರಿಸಲಿಕ್ಕೆ ಬದ್ಧನಾಗಿದ್ದೇನೆ. ಈ ದೇಶದ ಸಂವಿಧಾನಾತ್ಮಕವಾದಂತಹ ಸಂವಿಧಾನವನ್ನು ಎತ್ತಿ ಹಿಡಿಯುವಂತಹ ವಿಚಾರವನ್ನೇ ನಾನು ಮಾತಾಡುವುದು. ಕಳೆದ 3 ದಿನಗಳ ಹಿಂದಿನಿಂದ ಹಿಡಿದು ಈ ರಾಜ್ಯದ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ನನ್ನ ಮೇಲೆ ಕೇಸು ದಾಖಲಾಗಿರುವುದು ಸಂವಿಧಾನಾತ್ಮಕವಾಗಿ ಮಾತನಾಡಿದ ಒಂದೇ ಒಂದು ಕಾರಣಕ್ಕಾಗಿದೆ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು. ನಮಗೆ ಇಲ್ಲಿ ಹೇಳಲಿಕ್ಕಿರುವುದು ನಮಗೆ ಆದಂತಹ ಅನ್ಯಾಯ ಏನಿದೆ, ಇದರಲ್ಲಿ ಏನಿದೆ, ಈ ಒಂದು ವಕ್ಫ್ ಅನ್ನುವಂತಹ ತಿದ್ದುಪಡಿಯನ್ನ ಮಾಡುವಾಗ ಇದರಲ್ಲಿ ಅವರು ಬಹಳ ಷಡ್ಯಂತ್ರದಿಂದ ಮಾಡಿರುವಂದ್ರೆ ಮುಸಲ್ಮಾನರ ಕೈಯಿಂದ ಇದನ್ನ ಕಸಿದುಕೊಳ್ಬೇಕು. ಅದಕ್ಕೆ ಏನೆಲ್ಲ ಮಾಡಬೇಕು? ಮೊದಲನೇದಾಗಿ ಇದರಲ್ಲಿರುವಂತಹ ಒಂದು ವಕ್ಫ್ ಕೌನ್ಸಿಲ್ ಇದೆ. ಈ ದೇಶದಲ್ಲಿ ವಕ್ಫ್ ಕೌನ್ಸಿಲ್ ಇದೆ. ಈ ವಕ್ಫ್ ಕೌನ್ಸಿಲ್ ನಲ್ಲಿ 22 ಮಂದಿ ಸದಸ್ಯರಿರ್ತಾರೆ. ಈ 22 ಮಂದಿ ಸದಸ್ಯರಲ್ಲಿ ಈವರೆಗೆ ಇದ್ದಂತಹ ವಕ್ಫ್ ಕಾಯ್ದೆಯ ಪ್ರಕಾರ ಅದರಲ್ಲಿ ಆ ಕೌನ್ಸಿಲ್ ನಲ್ಲಿ ಬಹುಸಂಖ್ಯಾತರಾಗಿ ಮುಸಲ್ಮಾನರಿರ್ಬೇಕು. 22ರಲ್ಲಿ ಹೆಚ್ಚಿನವರು ಯಾರು ಇರ್ಬೇಕು? ಮುಸಲ್ಮಾನರಿರ್ಬೇಕು. ಆದ್ರೆ ಮೋದಿ ಸರ್ಕಾರ ತರಲಿಕ್ಕೆ ಹೊರಟಿರುವಂತಹ ಈ ಮಸೂದೆಯಲ್ಲಿ ಮುಸಲ್ಮಾನರನ್ನ ಈ ಕೌನ್ಸಿಲ್ ನಲ್ಲಿ ಕಡಿಮೆ ಸಂಖ್ಯೆ ಮಾಡಿ ಬಹುಸಂಖ್ಯಾತರನ್ನ, ಮುಸಲ್ಮಾನರ ಅಲ್ಲದವರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸುವಂತ ಒಂದು ಷಡ್ಯಂತ್ರವನ್ನ ಮಾಡಲಾಗಿದೆ. ಅಂದ್ರೆ 22 ಮಂದಿಯಲ್ಲಿ ಸುಮಾರು 7-8 ಮಂದಿ ಮಾತ್ರ ಮುಸಲ್ಮಾನರಿರ್ತಾರೆ, ಉಳಿದವರು ಮುಸಲ್ಮಾನರು ಅಲ್ಲದವರಿರ್ತಾರೆ. ರಾಜ್ಯದ ವಕ್ಫ್ ಬೋರ್ಡಿನಲ್ಲಿಯೂ ಕೂಡ ಇದನ್ನೇ ಮಾಡಲಾಗಿದೆ. ಕೇವಲ 4 ಮಂದಿ ಮಾತ್ರ ಮುಸಲ್ಮಾನರಿರ್ತಾರೆ. ಅಂದ್ರೆ ಅಲ್ಲಿ ಆಗುವಂತಹ ತೀರ್ಮಾನಗಳು ಮುಸಲ್ಮಾನರ ಪರವಾಗಿರಬಾರದು ಅನ್ನುವಂತಹ ಅತಿ ದೊಡ್ಡ ಷಡ್ಯಂತ್ರವಾಗಿದೆ. ಈ ಕೌನ್ಸಿಲ್ ಅನ್ನ ರಚನೆ ಮಾಡುವಂತಹ ವಿಚಾರದಲ್ಲಿಯೂ ಕೂಡ ಈ ತಿದ್ದುಪಡಿಯನ್ನ ಮಾಡಿರುವಂತಹದ್ದು. ಇನ್ನು ಈ ಸರ್ಕಾರ ತರಲಿಕ್ಕೊರ್ತಿರುವಂತಹ ಈ ತಿದ್ದುಪಡಿಯಲ್ಲಿ ಕಸಿದಂತಹ ಅತಿ ದೊಡ್ಡ ನಮ್ಮ ಹಕ್ಕು ಏನಂತ ಹೇಳಿದ್ರೆ, ಈ ದೇಶದ ಕಾನೂನು ವ್ಯವಸ್ಥೆ ರೂಪಿಸಿದಂತಹ, ನ್ಯಾಯ ಜುಡಿಷಿಯರಿ ಸಿಸ್ಟಮ್ ರೂಪಿಸಿದಂತಹ ಒಂದು ಸಿಸ್ಟಮ್ ಇದೆ, ಟ್ರಿಬ್ಯುನಲ್ ಕೋರ್ಟ್ ಅಂತ ಅನ್ನುವಂತಹದ್ದು. ಈ ಟ್ರಿಬ್ಯುನಲ್ ಕೋರ್ಟ್ ಅನ್ನು ಆಯ್ಕೆ ಮಾಡಿದ್ದು ವಕ್ಫ್ ಅಲ್ಲ. ವಕ್ಫ್ನ ಕೇಸುಗಳು, ಪ್ರಕರಣಗಳು ತ್ವರಿತವಾಗಿ ತೀರ್ಪಾಗಬೇಕಂತ ಹೇಳುವಂತ ಉದ್ದೇಶದಿಂದ ಈ ದೇಶದ ನ್ಯಾಯ ವ್ಯವಸ್ಥೆ ರೂಪಿಸಿದಂತಹ ಒಂದು ವ್ಯವಸ್ಥೆ ಆಗಿದೆ ಟ್ರಿಬ್ಯುನಲ್. ಒಂದು ಟ್ರಿಬ್ಯುನಲ್ ಕೋರ್ಟಿನಲ್ಲಿ ಒಂದು ಕೇಸಿಗೆ ಅಂತಿಮ ತೀರ್ಪು ಬಂದರೆ ಅದು ಮುಗಿಯಿತು. ಆ ನಂತರದ ಕೋರ್ಟ್ಗಳಿಗೆ ಹೋಗುವಾಗಿಲ್ಲ, ಸುಪ್ರೀಂ ಕೋರ್ಟ್ಗಳಿಗೆ ಹೋಗುವಾಗಿಲ್ಲ. ಒಮ್ಮೆ ಅಲ್ಲಿ ಮುಗಿಸಿದ್ರೆ ಮುಗಿಯಿತು. ಆದ್ರೆ ಈ ಸರ್ಕಾರ ಆ ಹಕ್ಕನ್ನ ಕಸಿದುಕೊಂಡಿದೆ. 90 ದಿನಗಳ ಒಳಗಡೆ ಟ್ರಿಬ್ಯುನಲ್ನಲ್ಲಿ ಯಾವುದಾದರೂ ಒಂದು ಕೇಸು ತೀರ್ಪಾದ ನಂತರ 90 ದಿನಗಳ ಒಳಗಡೆ ಮತ್ತೆ ಇವರಿಗೆ ಮೇಲಿನ ಕೋರ್ಟ್ಗೆ ಹೋಗಬಹುದು, ಹೈಕೋರ್ಟ್ಗೆ ಹೋಗಬಹುದು, ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಅಂದ್ರೆ ಸರ್ಕಾರದ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಪ್ರಕರಣಗಳಿರಲಿ, ಇದು ವಕ್ಫ್ನ ಪ್ರಕರಣ ಆಗಿದ್ರೆ ಅದು ಮುಗಿಬಾರ್ದು, ವಕ್ಫ್ ಪರವಾದಂತ ತೀರ್ಮಾನಗಳು ಬರಬಾರ್ದು, ನ್ಯಾಯ ಪರವಾದಂತ ತೀರ್ಮಾನಗಳು ಬರಬಾರ್ದು ಅನ್ನೋದಾಗಿದೆ ಸರ್ಕಾರದ ಉದ್ದೇಶ. ಇನ್ನು ಸರ್ಕಾರಕ್ಕೆ ಮತ್ತು ವಕ್ಫ್ಗೆ ಯಾವುದಾದ್ರೂ ಒಂದು ಲಿಟಿಗೇಷನ್ ಬಂತು, ತಕರಾರು ಬಂತು, ಅದನ್ನು ಈವರೆಗೆ ಕೋರ್ಟ್ ಆಗಿತ್ತು ತೀರ್ಮಾನ ಮಾಡಬೇಕಾದದ್ದು. ಯಾವುದೇ ಪ್ರಕರಣಗಳಾಗಿರಲಿ, ಈ ದೇಶದಲ್ಲಿ ಸಂವಿಧಾನಾತ್ಮಕವಾಗಿ ಯಾವುದೇ ಕೇಸುಗಳು ಪ್ರಕರಣಗಳು ಬಂದರೂ ಕೂಡ ಅದಕ್ಕೆ ತೀರ್ಪನ್ನು ನೀಡಬೇಕಾದದ್ದು ನ್ಯಾಯ ವ್ಯವಸ್ಥೆ ಆಗಿದೆ, ಜುಡಿಷಿಯರಿ ಸಿಸ್ಟಮ್ ಆಗಿದೆ. ಆದ್ರೆ ಇಲ್ಲಿ ಸರ್ಕಾರ ಹೇಳುವಂತಹದ್ದು ವಕ್ಫ್ ಮತ್ತು ಸರ್ಕಾರಕ್ಕೆ ಯಾವುದಾದ್ರೂ ವಿಚಾರದಲ್ಲಿ, ಈಗ ಒಂದು ಪ್ರಾಪರ್ಟಿ ವಿಚಾರದಲ್ಲಿ ಲಿಟಿಗೇಷನ್ ಬಂದ್ರೆ ಅದನ್ನ ಜಿಲ್ಲಾಧಿಕಾರಿಗಿಂತ ಮೇಲಿನ ಅಧಿಕಾರಿಗಳು ತೀರ್ಪು ನೀಡಿದರೆ ಸಾಕು ಅಂತೇಳಿ. ಅಂದರೆ ಜುಡಿಷಿಯರಿ ಸಿಸ್ಟಮ್ ನಿಂದ ತೆಗೆದು ಆಡಳಿತ ವ್ಯವಸ್ಥೆಗೆ ನೀಡುವಂತಹ, ಅಂದ್ರೆ ಇಲ್ಲಿ bjp ಸರ್ಕಾರ ಇದ್ರೆ bjp ಸರ್ಕಾರದಲ್ಲಿ ಆಡಳಿತ ವರ್ಗ ಇರ್ತದೆ ಅಲ್ವಾ? ಇರುದಿಲ್ವಾ? NRCಯ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ bjp ಸರ್ಕಾರ ಇತ್ತು. ನಾವು ಪ್ರತಿಭಟನೆ ಮಾಡಿದ ಎಲ್ಲಾ ಕಡೆಗಳಲ್ಲಿ NRC ಹೋರಾಟಗಾರರ ಮೇಲೆ ಇಲ್ಲಿಯ ಪೊಲೀಸ್ ವ್ಯವಸ್ಥೆ ಕೇಸನ್ನು ದಾಖಲಿಸಿತ್ತು. ಯಾಕಂತ ಹೇಳಿದ್ರೆ ಆಗ ಪೊಲೀಸ್ ವ್ಯವಸ್ಥೆ ಇದ್ದದ್ದು bjp ಹೇಳಿದ ರೀತಿಯಲ್ಲಿ. ನಾಳೆ ಒಂದು ಜಿಲ್ಲಾಧಿಕಾರಿಯ ಕೈಗೆ ಅಥವಾ ಅದರ ಮೇಲಿನ ಅಧಿಕಾರಿಯ ಕೈಗೆ ಒಂದು ಪ್ರಕರಣದಲ್ಲಿ ತೀರ್ಪು ನೀಡುವಂತ ಅವಕಾಶವನ್ನು ನೀಡಿದ್ರೆ ಅವರು ನ್ಯಾಯಯುತವಾಗಿ ತೀರ್ಪನ್ನು ನೀಡಬಹುದು ಅಥವಾ ಸರ್ಕಾರದ ಪರವಾಗಿ ನೀಡಬಹುದು? ಹೇಳಿ, ಯಾರ ಪರವಾಗಿ ನೀಡಬಹುದು? ಇನ್ನು ಈ ದೇಶದಲ್ಲಿ ಪರಂಪರಾಗತವಾಗಿ ಬಂದಂತ ಒಂದು ಸೌಹಾರ್ದತೆ ಇದೆ. ಹಿಂದೂ ಮುಸಲ್ಮಾನರ ನಡುವಿನ ಬಾಂಧವ್ಯವಿದೆ. ಒಂದು ಹಿಂದೂ ದೇವಸ್ಥಾನ ಕಟ್ಟಿದಾಗ ಅಲ್ಲಿಗೆ ಹೋಗ್ಲಿಕ್ಕೆ ದಾರಿ ಇಲ್ಲ ಅಂತ ಹೇಳಿದ್ರೆ ಸಾಬ್ರು ರಸ್ತೆಯನ್ನು ಬಿಟ್ಟು ಕೊಡ್ತಾ ಇದ್ರು. ತನ್ನ ಜಮೀನಿನಲ್ಲಿದ್ದಂತ ಜಾಗವನ್ನ ಹೋಗ್ಲಿಕ್ಕೆ ದಾರಿ ಮಾಡಿ ಕೊಡ್ತಾ ಇದ್ರು. ಮಸೀದಿಗೆ, ಕಬ್ರಸ್ಥಾನಕ್ಕೆ ರಸ್ತೆ ಇಲ್ಲ ಅಂತ ಹೇಳಿದ್ರೆ ಒಳ್ಳೆಯ ಹಿಂದೂ ಬಾಂಧವರು ಆ ಸೌಹಾರ್ದತೆಯಿಂದ ಕೂಡಿ ಆ ಮಸೀದಿಗೆ ಅವರ ಜಮೀನಿನಲ್ಲಿ ದಾರಿ ಕೊಡ್ತಾ ಇದ್ರು. ಒಂದು ವೇಳೆ ಆ ರೀತಿ ಅವರು ದಾನ ಮಾಡಿದ್ರೆ ಅದು ವಕ್ಫ್ನ ಆಸ್ತಿಯಾಗಿ ಮಾರ್ಪಾಡಾಗ್ತಾ ಇತ್ತು. ಮೋದಿ ಸರ್ಕಾರ ಈ ದೇಶದ ಪೊಲೀಸರ ಕೇಳಿಕೊಳ್ಳಿ, ನೀವು ಹೇಳಿದ್ರಲ್ಲ ಸಂಘ ಪರಿವಾರದ ವಿರುದ್ಧ ಮಾತಾಡಬಾರ್ದು ಅಂತ ಹೇಳಿ, ಈ ದೇಶದ ಶಾಂತಿಯನ್ನು ಉಳಿಯುವಂತಹ, ಈ ದೇಶದ ಭಾವೈಕ್ಯತೆಯನ್ನು ಉಳಿಯುವಂತಹ, ಈ ದೇಶದ ಭ್ರಾತೃತ್ವವನ್ನು ಉಳಿಯುವಂತಹ ಕೆಲಸವನ್ನಾಗಿ ಇವರು ಮಾಡ್ತಾ ಇರುವುದು. ಈ ತಿದ್ದುಪಡಿಯಲ್ಲಿ ಅವರು ಮಾಡ್ತಾ ಇರುವುದು ಅಂತ ಹೇಳಿದ್ರೆ, ಯಾರಾದ್ರೂ ನಾಳೆ ಒಂದು ಮಸೀದಿಗೋ, ಒಂದು ಕಬ್ರಸ್ಥಾನಕ್ಕೋ, ಒಂದು ಮುಸಲ್ಮಾನರ ಯಾವುದಾದ್ರೂ ಒಂದು ಧಾರ್ಮಿಕ ಕ್ಷೇತ್ರಕ್ಕೋ ಯಾವುದಾದ್ರೂ ಒಂದು ಧಾರ್ಮಿಕವಾಗಿ ದಾನವನ್ನ ಮಾಡಲಿಕ್ಕೆ ಅವಕಾಶ ಇಲ್ಲ. ವಕ್ಫ್ಗೆ ಯಾವುದೇ ಆಸ್ತಿಯನ್ನ ಗಿಫ್ಟ್ ಮಾಡುವಾಗಿಲ್ಲ. ಯಾರಾದ್ರೂ ಒಬ್ಬ ಈ ವಕ್ಫ್ಗೆ ಏನನ್ನಾದ್ರೂ ದಾನ ಮಾಡ್ಬೇಕಂತ ಹೇಳಿದ್ರೆ, ವಕ್ಫ್ ಮಾಡ್ಬೇಕಂತ ಹೇಳಿದ್ರೆ, ಗಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ಆತ 5 ವರ್ಷ ಪ್ರಾಕ್ಟೀಸಿಂಗ್ ಮುಸಲ್ಮಾನನಾಗಿರ್ಬೇಕು. ನಾಳೆ ಯಾವುದೋ ಗೌಡರಿಗೆ, ಯಾವುದೋ ಲಿಂಗಾಯತರಿಗೆ ಒಂದು ಶಾಂತಿ ಬಯಸುವವರಿಗೆ ಈ ವಕ್ಫ್ಗೆ ಯಾವುದೇ ರೀತಿಯ ಗಿಫ್ಟ್ ಕೊಡುವಾಗಿಲ್ಲ. ಇದರ ಅರ್ಥ ಏನು? ಮುಸಲ್ಮಾನರು ಮತ್ತು ಹಿಂದೂಗಳು ಈ ದೇಶದಲ್ಲಿ ಭಾವೈಕ್ಯತೆಯಿಂದ ಇರಬಾರದು ಅಂತೇಳಿ ಈ ದೇಶದ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಬ್ರಿಟಿಷರು ಯಾವ ರೀತಿಯ ದಾರಿಯನ್ನು ತುಳಿದಿದ್ರು ಅದೇ ರೀತಿಯ ದಾರಿಯನ್ನಾಗಿದೆ ಸಾವರ್ಕರ್ನ ಹಿಂಬಾಲಕನಾದಂತಹ ಮೋದಿಯವರು ಕೂಡ ತುಳಿತಾ ಇರುವುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇನ್ನು ವಕ್ಫ್ ಭೂಮಿಯನ್ನು ಸರ್ವೆ ಮಾಡುವಂತಹದ್ದು, ಯಾವುದಾದ್ರೂ ಸಂದರ್ಭ ಬಂದಾಗ ವಕ್ಫ್ ಭೂಮಿಯನ್ನ ಸರ್ವೆ ಮಾಡ್ತಾ ಇದ್ದಂತಹದ್ದು ಈ ದೇಶದಲ್ಲಿ ಇಂಡಿಪೆಂಡೆಂಟ್ ಕಮಿಷನ್ಗಳಾಗಿತ್ತು. ಅದನ್ನು ಸರ್ಕಾರದ ಅಧೀನದಲ್ಲಿರುವಂತಹ ಕಮಿಷನ್ಗಳು ಸರ್ವೆ ಮಾಡುವಾಗಿಲ್ಲ. ಆದ್ರೆ ಈ ತಿದ್ದುಪಡಿ ಹೇಳುವಂತದ್ದು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಹೇಳ್ಬೇಡಿ, ಇಲ್ಲಿ ಸಂಘ ಪರಿವಾರದ ವಿರುದ್ಧ ಮಾತಾಡಬೇಡಿ, ಇಲ್ಲಿ RSS ವಿರುದ್ಧ ಮಾತಾಡಬೇಡಿ ಅಂತೇಳಿ ನಾವು ಸಂವಿಧಾನದ ಪರವಾಗಿ ಮಾತಾಡುವಾಗ ಫ್ಯಾಸಿಸಂನ ವಿರುದ್ಧವಾಗಿ ಮಾತಾಡಲೇಬೇಕಾಗುತ್ತದೆ. ನಾವು ಈ ದೇಶದಲ್ಲಿ ನ್ಯಾಯದ ಪರವಾಗಿ, ಜಾತ್ಯತೀತದ ಪರವಾಗಿ, ಪ್ರಜಾಪ್ರಭುತ್ವದ ಪರವಾಗಿ ಮಾತಾಡುವಾಗ ಇದರ ವಿರುದ್ಧ ಮಾತನಾಡಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಟಿಪ್ಪು ಸುಲ್ತಾನ್ ರವರು, ಗಾಂಧೀಜಿರವರು, ಅಬುಲ್ ಕಲಾಂ ಆಜಾದ್ ರವರು, ಅಶ್ಫಾಕುಲ್ಲಾ ಖಾನ್ ಅಂತವರು, ಸುಭಾಷ್ ಚಂದ್ರ ಬೋಸ್ ಅಂತವರು ಹೋರಾಡಿ ಅವರ ಜೀವನವನ್ನು ನೀಡಿ ಅವರು ಕೊಟ್ಟಂತಹ ಸ್ವಾತಂತ್ರ್ಯವಿದೆ, ಅಂಬೇಡ್ಕರ್ ನೀಡಿದಂತಹ ಸಂವಿಧಾನವಿದೆ. ಇದನ್ನು ಉಳಿಸಬೇಕು. ಇದು ಉಳಿಯದೆ ಹೋದ್ರೆ ಇಲ್ಲಿ ಮುಸಲ್ಮಾನನಿಗೆ, ಇಲ್ಲಿರುವಂತಹ ದಲಿತನಿಗೆ, ಇಲ್ಲಿರುವಂತಹ ಮೂಲೆಗೆ ಸೇರ್ಪಟ್ಟವನಿಗೆ, ಆದಿವಾಸಿಗೆ ನ್ಯಾಯವನ್ನು ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮುಸಲ್ಮಾನ ಬಂಧುಗಳೇ, ವಕ್ಫಿನ ವಿಚಾರದಲ್ಲಿ ನೀವು ಈ ದೇಶದಲ್ಲಿ ಸಂವಿಧಾನವನ್ನು ಉಳಿಸಲಿಕ್ಕೆ ಹೊರಟಿದ್ರೆ, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ಹೊರಟಿದ್ರೆ, ಯಾವ ರೀತಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆಯೋ ಅದೇ ರೀತಿಯ ಹೋರಾಟಕ್ಕೆ ಮುನ್ನುಡಿಯನ್ನು ಬರೀಬೇಕಾಗಿದೆ. ಅದೇ ರೀತಿಯ ಹೋರಾಟಕ್ಕೆ ನಾವು ಮುಂದೆ ಬರಬೇಕಾಗಿದೆ. ಟಿಪ್ಪು ಸುಲ್ತಾನ್ನ ರೀತಿಯಲ್ಲಿ, ಅಶ್ಫಾಕುಲ್ಲಾ ಖಾನ್ ರೀತಿಯಲ್ಲಿ, ಸುಭಾಷ್ ಚಂದ್ರ ಬೋಸ್ನ ರೀತಿಯಲ್ಲಿ ವಕ್ಫ್ಗಾಗಿ ಹುತಾತ್ಮರಾಗಲಿಕ್ಕೆ, ಸಂವಿಧಾನಕ್ಕಾಗಿ ಹುತಾತ್ಮರಾಗಲಿಕ್ಕೆ, ಶಹೀದ್ ಆಗ್ಲಿಕ್ಕೆ ನಾವು ತಯಾರಾಗದೆ ಹೋದ್ರೆ ನಮಗೆ ಕಬರಸ್ಥಾನಗಳಿರುವುದಿಲ್ಲ, ಮಸೀದಿಗಳಿರುವುದಿಲ್ಲ. ಯಾಕೆ ನಾವು ಮಲಗುವಂತಹ ನಮ್ಮ ಮನೆಗಳನ್ನು ಕೂಡ ಇವರು ಕಸಿದುಕೊಳ್ತಾರೆ. ಹಾಗಾಗಿ ಈ ಒಂದು ದಿನಕ್ಕೆ ನಿಮ್ಮ ಹೋರಾಟ ನಿಲ್ಬಾರ್ದು. ಈ ರೀತಿಯ ಹೋರಾಟಗಳು, ಈ ರೀತಿಯ ಜಾಗೃತಿಗಳು ಈ ದೇಶದಲ್ಲಿ ಪ್ರತಿ ಒಂದು ಮನೆ ಮನೆಗೆ ನೀವು ಮುಟ್ಟಿಸಬೇಕು. ಯಾವ ರೀತಿಯಲ್ಲಿ ಯೂನಿವರ್ಸಿಟಿಯ ಬಾಗಿಲಿನಲ್ಲಿದ್ದಂತಹ NRC ಹೋರಾಟವನ್ನ ಈ ದೇಶದ ಬೀದಿ ಬೀದಿಗಳಿಗೆ ನಾವು ತಲುಪಿಸಿದ್ದೇವೆಯೋ ಅದಕ್ಕಿಂತಲೂ ಪರಿಣಾಮಕಾರಿಯಾಗಿ ವಕ್ಫಿನ ವಿಚಾರದಲ್ಲಿ, ಅಲ್ಲಾಹನ ಭವನಗಳನ್ನ ಉಳಿಸುವಂತ ವಿಚಾರದಲ್ಲಿ, ಅಲ್ಲಾಹನ ವಕ್ಫನ್ನು ಉಳಿಸುವಂತ ರೀತಿಯಲ್ಲಿ ನಾವು ಹೋರಾಟ ಆಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಸಂವಿಧಾನ ಹೇಳುವಂತಹದ್ದು ಒಮ್ಮೆ ವಕ್ಫ್ ಆದ್ರೆ ಅದು ಮುಂದೆಯೂ ಕೂಡ ವಕ್ಫ್ ಆಗಿದೆ. ಹಾಗಾಗಿ ವಕ್ಫ್ ಅನ್ನುವಂಥದ್ದು ಹಿಂದೆಯೂ ಕೂಡ ಅಲ್ಲಾಹನದ್ದಾಗಿತ್ತು, ಈಗಲೂ ಕೂಡ ಅಲ್ಲಾಹನದ್ದಾಗಿದೆ. ಇನ್ಶಾ ಅಲ್ಲಾಹ್ ಅದು ಇನ್ನು ಮುಂದೆಯೂ ಕೂಡ ಸೃಷ್ಟಿಕರ್ತನಾದಂತಹ ಅಲ್ಲಾಹನದ್ದಾಗಿರ್ತದೆ ಅಂತ ಹೇಳಿಕೊಂಡು ನನ್ನ ಮಾತಿಗೆ ನಾನು ವಿರಾಮವನ್ನಾಗ್ತಾ ಇದ್ದೇನೆ. ಜೈ ಹಿಂದ್. ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ. ಅಸ್ಸಲಾಂ ಅಲೈಕುಂ.